शर्म करो मोदी जी, शर्म करो, शर्म करो, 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 शर्म करो मोदी जी, शर्म करो। संविधान विरोधी बीजेपी सरकारಕ್ಕೆ, संविधान विरोधी बीजेपी सरकारಕ್ಕೆ BJP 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 BJP. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿಗೆ ಧಿಕ್ಕಾರ.
ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರುವ ವಿಕಾಸ್ ಕರಿಯರ್ ಅಕಾಡೆಮಿ ನವೋದಯ, ಸೈನಿಕ, ಮೊರಾರ್ಜಿ ದೇಸಾಯಿ ಆದರ್ಶ್ ವಸತಿ ಶಾಲೆಗಳ ಪರೀಕ್ಷೆಗಳಿಗಾಗಿ ವಿಶಿಷ್ಟ ತರಬೇತಿ ಕೇಂದ್ರವನ್ನು ನಿಮ್ಮ ಮುಂದೆ ತರುತ್ತಿದೆ. ಮೂರು ಮತ್ತು ನಾಲ್ಕು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ಬಾರಿಯ ಬೇಸಿಗೆ ವಿಶೇಷವಾಗಿ ನಲವತ್ತೈದು ದಿನಗಳ ಸಮಗ್ರ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದೆ. ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ಉತ್ತಮ ಊಟ ಮತ್ತು ವಸತಿ ಸೌಲಭ್ಯಗಳೊಂದಿಗೆ ಸಂಪೂರ್ಣ ಆರೈಕೆ ಮಾಡಲಾಗುತ್ತದೆ. ಏಪ್ರಿಲ್ ಹತ್ತರಿಂದ ತರಗತಿಗಳು ಪ್ರಾರಂಭವಾಗಲಿದ್ದು, ನವೋದಯ, ಸೈನಿಕ ಮತ್ತು ಮೊರಾರ್ಜಿ ದೇಸಾಯಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಿದ್ಧತೆಗಾಗಿ ಅನುಭವಯುತ ಶಿಕ್ಷಕರಿಂದ ಮಾರ್ಗದರ್ಶನ ದೊರೆಯಲಿದೆ. ಶಿಸ್ತಿನಿಂದ ಕೂಡಿದ ಅಧ್ಯಯನ ಮಾದರಿ, ದಿನನಿತ್ಯದ ಪರೀಕ್ಷೆಗಳು, ಗ್ರೂಪ್ ಚರ್ಚೆಗಳು ಮತ್ತು ಸಂದರ್ಶನ ತರಬೇತಿಯು ಈ ಶಿಬಿರದ ಪ್ರಮುಖ ಆಕರ್ಷಣೆಗಳು. ಸ್ಥಳ: ಲಿಂಗಾಯತ್ ಭವನ ಹತ್ತಿರ, ರಾಮಕೃಷ್ಣ ಆಶ್ರಮದ ಪಕ್ಕದಲ್ಲಿರುವ ಸಪ್ತಾಪುರ ಲಾಸ್ಟ್ ಬಸ್ ಸ್ಟಾಪ್, ಧಾರವಾಡ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ವಾಟ್ಸಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಿ. ಇದು ನಿಮ್ಮ ಮಕ್ಕಳು ಭವಿಷ್ಯದತ್ತ ಹೆಜ್ಜೆ ಇಡಲು ಉತ್ತಮ ಅವಕಾಶ. ಸೀಟುಗಳು ಸೀಮಿತವಾಗಿರುವುದರಿಂದ ತಕ್ಷಣ ನೋಂದಣಿ ಮಾಡಿ. ವಿಕಾಸ್ ಕರಿಯರ್ ಅಕಾಡೆಮಿ, ನಿಮ್ಮ ಮಕ್ಕಳ ಭವಿಷ್ಯದ ಯಶಸ್ವಿಗೆ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಸಮಿತಿಯಿಂದ waqf ಅಮೆಂಡ್ಮೆಂಟ್ ಆಕ್ಟ್ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆ, ನಮ್ಮನ್ನು ಇವತ್ತು ಒಂದು ನ- ನಮ್ದು ಮೈನಾರಿಟಿ ಅಫೇರ್ಸ್ ಮಿನಿಸ್ಟರ್ ಹಾಗೂ ಕೇಂದ್ರ ಹೋಮ್ ಮಿನಿಸ್ಟರ್ ಅವ್ರದ ಪುತ್ಲಿಯನ್ನು ಸುಟ್ಟಿ ನಮ್ಗ ರೋಡ್ ಬಂದ್ ಮಾಡಿದಕ್ಕೆ ಸಬರ್ಬನ್ ಪೊಲೀಸ್ ಠಾಣೆ ಧಾರವಾಡ ಶಹರದವರು ಅರೆಸ್ಟ್ ಮಾಡಿ ಸ್ಟೇಷನ್ ತಂದಿದ್ದಾರೆ. waqf ಕಾಯ್ದೆ ಬಗ್ಗೆ ಒಂದ್ ಎರಡು ಮೂರ್ ಮಾತು ಹೇಳಕ್ ಇಚ್ಛ ಪಡ್ತೇನೆ, ಎಲ್ಲಾರು ಜನರಿಗೂ ಗೊತ್ತಾಗ್ಲಿ. ಯಾಕಂದ್ರೆ ಬಹಳ ಮಂದಿಗೆ ಬಹಳ ಕನ್ಫ್ಯೂಷನ್ ಇದ್ದಾರೆ. ಕೇಂದ್ರ ಸರ್ಕಾರವನ್ನು ಬಹಳ ಮಂದಿಗೆ ಮಿಸ್ಗೈಡ್ ಮಾಡ್ತಾ ಇದೆ. ಒಂದೇದು ನಾಲ್ಕೈದು ಪಾಯಿಂಟ್ ಹೇಳ್ತೀನಿ, ಜಾಸ್ತಿ ಹೇಳಲ್ಲ. ಮೇಜರ್ ಪಾಯಿಂಟ್ ಏನಂತ ಹೇಳ್ತಿದ್ದಾರೆ ಅವರು, ನಾವು ಹೆಣ್ಮಕ್ಳಿಗೆ ಪ್ರಾತಿನಿಧ್ಯ ಕೊಟ್ಟಿವಿ, ಲೇಡೀಸಿಗೆ ಪ್ರಾತಿನಿಧ್ಯ ಕೊಟ್ಟಿವಿ ಹೇಳ್ತೀವಿ, ಅದು ಸುಳ್ಳು. ನೈನ್ಟೀನ್ ನೈನ್ಟಿ ಫೈವ್ waqf ಕಾಯ್ದೆ ಪ್ರಕಾರ ಆ ಟೈಮ್ದಲ್ಲಿನ ಕೇಂದ್ರ ಸರ್ಕಾರವನ್ನು ನೈನ್ಟೀನ್ ನೈನ್ಟಿ ಫೈವ್ ಆಕ್ಟ್ ದಲ್ಲಿ ಹಾಗೆ ಅಮೆಂಡ್ಮೆಂಟ್ ಆಗಿದ್ದು ಎರಡ್ ಸಾವಿರದ ಮೂರು ಆಕ್ಟ್ ದಲ್ಲಿ ಯು ಪಿ ಎ ಗವರ್ಮೆಂಟ್ ಅವರು ಅಮೆಂಡ್ಮೆಂಟ್ ಮಾಡಿದ ಪ್ರಕಾರ ಪ್ರತಿ ಒಂದು ಶಹರು, ಆ, ರಾಜ್ಯ ಹಾಗೂ ಕೇಂದ್ರ waqf ದಲ್ಲಿ ಹೆಣ್ಮಕ್ಳು ಇರ್ಬೇಕಂತ ಹೇಳಿ ಕಂಪಲ್ಸರಿ ಮಾಡಿದ್ದಾರೆ. ಸೊ ಇವ್ರೇನು ಹೊಸ ಮಾಡಿಲ್ಲ, ಸೇಮ್ ಆಸ್ it is ತಿದ್ದುಪಡಿ ಮಾಡಿ ಪಬ್ಲಿಸಿಟಿ ತಗೋತಾ ಇದಾರೆ. ಅದೇನ್ ಮನ್ಗೆರ ನಮ್ದು ಬೇರೆ ಯು ಪಿ ಎ ಸ್ಕೀಮ್ಸ್ ಅನ್ನು ತಗೊಂಡು ಬಿಜೆಪಿ ಅವ್ರು ಏನ್ ತಂದ ತಂದ ಹೆಸರಲ್ಲಿ ತಗೋತಾ ಇದಾರಲ್ಲ, ಅದೇ ಸ್ಕೀಮು ಈಗ ಮಾಡಿದ್ದಾರೆ. ಎರಡನೇದು ಇವ್ರಂತಾರೆ ನಾವು ಡಿ ಸಿಗೆ ಅಂಡರ್ ಕೊಟ್ಟಿದೀವಿ, waqf ಟ್ರಿಬ್ಯುನಲ್ ಅನ್ನು ಕ್ಯಾನ್ಸಲ್ ಮಾಡಿದೀವಿ. ಈಗ ಬಿಜೆಪಿ ಸರ್ಕಾರದವರು ನಿಮ್ಮ ಮಾಧ್ಯಮ ಪ್ರಕಾರ ಕೇಳಕ್ ಇಚ್ಛ ಪಡ್ತೀನಿ, waqf ಟ್ರಿಬ್ಯುನಲ್ ಅನ್ನು ಎಷ್ಟ್ ಕೇಸಸ್ ಇದಾವೆ, ಎಷ್ಟ್ ಆ, ಮ- ನಮ್ದು ಕರ್ನಾಟಕದ ಇಟ್ಕೊಳ್ಳೋಣ ಐವತ್ಲೆ ಅರವತ್ ಸಾವಿರ ಎಕರೆ ಜಮೀನ್ ಐತೆ ಅಂತ ಹೇಳ್ತಾರೆ. waqf ಟ್ರಿಬ್ಯುನಲ್ ಇಷ್ಟು ಹೈಲಿ ಬಿಸಿ ಇರ್ತೈತಿ, ಅದ ಅದ ಕೇಸಸ್ ಅನ್ನು ಮ್ಯಾನೇಜ್ ಮಾಡಕ್ ಆಗಲ್ಲ. ಡಿ ಸಿ ಡಿ ಸಿ ನಮ್ದು ಧಾರವಾಡ, ನಮ್ದು ಎಕ್ಸಾಂಪಲ್ ಧಾರವಾಡ ಡಿ ಸಿಗಳೇ ಒಂದೊಂದ್ ಲಕ್ಷ ಎರಡ್ ಲಕ್ಷ ಫೈಲ್ ಪೆಂಡಿಂಗ್ ಇರ್ತಾವೆ. ಹೆಂಗ್ ಡಿ ಸಿಗೆ ಟೈಮ್ ಇರ್ತೈತಿ, ಹೆಂಗ್ ಸಂಭಾಳಿಸ್ಬೇಕು? ಏನ್ ಆಶ್ಚರ್ಯ ಇಲ್ಲ, ಇನ್ನೊಂದ್ ನಾಲ್ಕೈದು ವರ್ಷದಲ್ಲಿ waqf ಆಕ್ಟ್ ಅನ್ನು ಕ್ಯಾನ್ಸಲ್ ಮಾಡಿದ್ರು ಏನ್ ದೊಡ್ಡ ಆಶ್ಚರ್ಯ ಇಲ್ಲ. ಅದು ಮಾಡಕ್ ಇವ್ರು ಇನ್ ಮುಂದ್ ನೋಡಲ್ಲ. ಮೂರನೇದು, ಈಗ ನಮ್ದು ಭಾರತೀಯದ ಸ್- ಇತಿಹಾಸ ಇದೆ. ನಮ್ದ ಒಡೆಯರ್, ನಮ್ದು ಮೈಸೂರು ರಾಜ ಒಡೆಯವರು ಆಳದಂತ ಕರ್ನಾಟಕ ರಾಜ್ಯ ಆಗ ದೇಶ ರಾಜ್ಯ ಛತ್ರಪತಿ ಮಹಾರಾಜ್ ಶಾಹು ಮಹಾರಾಜ್ ಅವರು ಆಡಳಿತ ಮಾಡದಂತ ದೇಶದಂತಹ ಆದ್ರು ಕರ್ನಾಟಕದಂತ ಅವರು ಎಷ್ಟಷ್ಟು ನಿಮಗೆ ಉದಾಹರಣೆ ಸಿಗ್ತಾವೆ. ಅವರು ಸ್ವತಃ waqf ಅಂದ್ರೆ waqf ಅಂದ್ರೆ ಕಬ್ರಸ್ತಾನಿಗೆ ಮಸೂತಿಗೆ ಜಾಗ ಬಿಟ್ಟಿದ್ದಾರೆ, ಅವ್ರು ಬಿಟ್ಟಿದ್ದಾರೆ. ಈಗ ಇವ್ರ ಆಕ್ಟ್ ಪ್ರಕಾರ ಏನಂತಾರೆ, ಯಾರು ಜಾಗ ಕೊಡಂಗಿಲ್ಲ. ನಮ್ ಧಾರವಾಡ ರೀ, ನಮ್ ಧಾರವಾಡದಲ್ಲಿ ಜಾಸ್ತಿ ದೂರ ಇಲ್ಲ, ಇಲ್ಲಿಂದ ನಾಲ್ಕೈದು ಕಿಲೋಮೀಟರ್ ಹೋಗ್ರಿ, ನರೇಂದ್ರ ಆಗ್ಲಿ ಲಕ್ಷ್ಮಾಪುರ ಆಗ್ಲಿ, ನಮ್ಮ ಹುಬ್ಳಿ ಕಡೆ ಹೋಗ್ಲಿ, ಎಷ್ಟು ಮುಸಲ್ಮಾನ್ ಬಂಧುಗಳು ಹಿಂದೂ ಹಿಂದೂ ಆ, ದೇವಸ್ಥಾನ ಗುಡಿ, ಆ, ಗ್ರಾಮ ಗುಡಿಗೆ, ಆ ಗುಡಿಗೆ ಈ ಗುಡಿಗೆ ಜಾಗ ಬಿಟ್ಟಿದ್ದಾರೆ. ನಮ್ಮ ಪ- ಲಕ್ಮಾಪುರದಲ್ಲಿ ಒಬ್ರು ಹಿಂದೂ ಅಣ್ಣ ತಮ್ಮರು ಕಬರ್ಸ್ತಾನ್, ಮುಸ್ಲಿಂ ಕಬರ್ಸ್ತಾನ್ಗೆ ಜಾಗ ಬಿಟ್ಟಿದ್ದಾರೆ. ನಿಮ್ ಪ್ರತಿಯೊಂದು ಹಳ್ಳಿಗೆ ಹೋಗ್ರಿ, ಪ್ರತಿಯೊಂದು ಹಳ್ಳಿಯಲ್ಲಿ ಹತ್ತು ಮುಸ್ಲಿಂ ಮನಿಗಳಿದಾವ, ನೂರ್ ಹಿಂದೂಗಳಿಗೆ ಮನಿ ಇದಾವ ಅಂದ್ರೆ ಆ ಆ ಊರ್ದವ್ರು ಗೌಡ್ರು, ಪಾಟೀಲ್ರು, ಏಪಾ ನಂದು ಒಂದ್ ಗುಂಡೆ ಜಾಗ ತಗೋಪ, ನೀವು ನಮಾಜ್ ಮಾಡ್ರಿ ಅಂತ ಹೇಳಿ ಬಾಂಧವ್ಲೆ ನಮ್ದು ಮನುಷ್ಯತ್ವ ಇರ್ಬೇಕು, ಹಿಂದೂ ಮುಸ್ಲಿಂ ಅಂತ ಇರಬಾರ್ದು. ಅವ್ರು ಕೊಟ್ಟು ಎಷ್ಟೇ ಉದಾಹರಣೆ ಇದೆ. ಈಗ ಹೆಂಗ್ ಮಾಡಿದ್ದಾರೆ, ಈಗ ನಮ್ದು ಯಾರ ಹಿಂದೂ ದೋಸ್ತರು ಕೊಡ್ಬೇಕಂತ ಜಾಗ ಇರ್ತಾನೆ, ಅವ್ನ್ಗೇನ್ ಇಮೋಷನ್ಸ್ ಹಟ್ ಮಾಡ್ತಾರೆ ಇವರು? ಇಮೋಷನ್ಸ್ ಹಟ್ ಮಾಡಂಗಿಲ್ಲ, ಅವ್ನ ಅಧಿಕಾರ ಕಸ್ಕೊಳಂಗ. ಆಮೇಲೆ ಇನ್ನೊಂದೇನ್ ಹೇಳ್ತಾರೆ ಇವರು, waqf ನಾವು ದಾನ, ನಾವು ಆಸ್ ಅ ಮುಸ್ಲಿಮ್ಸ್ ದಾನ ಮಾಡ್ಬೇಕಂದ್ರೆ ಇವ್ರೇನ್ ಹೇಳ್ತಾರೆ, ಐದು ವರ್ಷ ಪ್ರಾಕ್ಟೀಸಿಂಗ್ ಮುಸ್ಲಿಂ ಇರ್ಬೇಕಂತ ಹೇಳ್ತಾರೆ. ಹೌದ್ರಿ ಸ್ವಾಮಿ, ನೀವೇನು ಮನೆಯಲ್ಲಿ C C T V camera ಹಚ್ತೀರಿ, ಹೆಂಗ್ ಗೊತ್ತಾಗ್ ಹೆಂಗ್ ಗೊತ್ತಾಗ್ತೈತಿ ನೀವು ನಾವು ಮುಸ್ಲಿಂ ಪ್ರಾಕ್ಟೀಸ್ ಮಾಡ್ತಾ ಇದೀವಿ, ನಮಾಜ್ ಮಾಡ್ತಾ ಇದೀವಿ, ಸುನ್ನ ಐದ್ ಐದು ನಮ್ ಸುನ್ನಾಗಳು ಎಲ್ಲ ಫಾಲೋ ಮಾಡ್ತಾ ಇದೀವಿ, ಇವ್ರಿಗೆ ಹೆಂಗ್ ಗೊತ್ತಾಗ್ತೈತಿ? Who has given them right? ಆಯ್ತು, ನಮ್ದು ಐದು ಇಬ್ಬರು ಮಂದಿ ನಾನ್ ಮುಸ್ಲಿಮ್ಗೂ ಆಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಯ್ತು, ಎಗ್ರೀಡ್ ಮಾಡ್ಲಿ, ನಮ್ಗೇನ್ ಅಭ್ಯಂತರ ಇಲ್ಲ, ಎಲ್ಲಾ ಹಿಂದೂ ಬಾಂಧವರಿಗೆ welcome ಇದೆ, ಮಾಡ್ಲಿ. ಈಗ ನಮ್ ಕರ್ನಾಟಕ ಆಗ್ಲಿ, ತೆಲಂಗಾಣ ಆಗ್ಲಿ, ಕೇರಳ ಆಗ್ಲಿ, ಆಂಧ್ರ ಪ್ರದೇಶ ಆಗ್ಲಿ, ನಮ್ದು ಎಲ್ಲಿ ಸಂಘಟನೆ ನಮ್ದು ಸೆಕ್ಯುಲರ್ ಮೈಂಡೆಡ್ ಗೌರ್ಮೆಂಟ್ಸ್ ಅದಾವೆ, ಅವ್ರು ಸೆಕ್ಯುಲರ್ ಮೈಂಡೆಡ್ ಪೀಪಲ್ ಆಗ್ತಾರೆ. ಯು ಪಿ ಹೋಗ್ಲಿ, ಬಿಹಾರ್ ಹೋಗ್ಲಿ, ಮಧ್ಯಪ್ರದೇಶ, ರಾಜಸ್ಥಾನಿಗೆ ಅಂತವ್ರಿಗೆ ಲೋಫರ್ ಅಂತ ಅವರು, ಚಕ್ರವರ್ತಿ ಸೂಲಿಬೆಲೆ ಅಂತವ್ರು ಲೋಫರ್ ಅಂತವ್ರು ಹಾಕ್ಬಿಟ್ರೆ ಏನ್ ಕೆಲ್ಸ, ಏನ್ ಮಾಡ್ತಾರೆ ಇವರು? ಸಮಾಜ ಹೊಡೆಯೋ ಕೆಲ್ಸ. ಬಿಜೆಪಿದು ಒಂದೇ ಉದ್ದೇಶ, ಮೇಜರ್ ಇಶ್ಯೂಸ್ ಏನಿದಾವೆ, ಅನ್ಎಂಪ್ಲಾಯ್ಮೆಂಟ್ ಇರ್ಲಿ, ಎರಡ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ, ರೊಕ್ಕ ಕೊಡ್ತೀನಿ ಅಂತ ಹೇಳಿದ್ರು ಇವರು. ಅನ್ಎಂಪ್ಲಾಯ್ಮೆಂಟ್ ಇಷ್ಟು ಹೆಚ್ಚಿಗೆ ಆಗ್ತಾ ಇದೆ, ನಮ್ ಜಿ ಡಿ ಪಿ ಡೌನ್ ಆಗ್ತಾ ಇದೆ, ಅದಕ್ಕೆ ಡೈವರ್ಟ್ ಮಾಡಕ್ಕೆ ಒಂದು ಸಮುದಾಯಕ್ಕೆ ಒತ್ತಾಯ ಮಾಡಕ್ಕೆ ಮಾಡ್ತಿದ್ದಾರೆ ಇವರು. ನಮ್ಗೆ ಇದು ಕಾಯ್ದೆಯನ್ನು ಹಿಂದ್ ತಗೋಬೇಕು. ಈಗ ಇವರು ಪಾರ್ಲಿಮೆಂಟ್ ದಲ್ಲಿ ಪಾಸ್ ಮಾಡಿದ್ದಾರೆ, ಪ್ರೆಸಿಡೆಂಟ್ ಇನ್ನೊಂದ್ ಎರಡು ದಿವಸದಲ್ಲಿ ಪಾಸ್ ಮಾಡಿದಾರೋ, ಪಾಸ್ ಮಾಡಬಹುದು ಈಗ.
ಇಲ್ಲಿಂದ ಇವತ್ತು ಸ್ಟ್ರೈಕ್ ಮಾಡೇವ್ರಿ ಧಾರವಾಡನಾಗ. ಇದು ನಮ್ಮ ಮೈನಾರಿಟಿ ಏನ್ ನಮ್ಮ ಮುಸ್ಲಿಂ ಫ್ರೆಂಡ್ಸ್ ಆತ, ನಮ್ಮ ಏನ್ ಅಣ್ಣ ತಮ್ಮಂದ್ರ ಇವ್ರ ಮೇಲೆ, ಇವ್ರ ಹಕ್ ಮೇಲೆ ಒಂದ್ ಏನದ ಸೆಂಟ್ರಲ್ ಗೌರ್ಮೆಂಟ್ನಿಂದ ಒಂದ್ ಅವ್ರ ಅವ್ರ ಹಕ್ಕನ್ನು ಹಾಳು ಮಾಡೋದಾತ, ಅವ್ರ ಹಕ್ಕನ್ನು ಕಸ್ಕೊಳ್ಳೋದು ಒಂದ್ ಒಂದು ಬಿಲ್ ಪಾಸ್ ಆಗೈತಿ. ಇದಕ್ ನಾವು ಇದು ಯೂತ್ ಕಾಂಗ್ರೆಸ್ ವತಿಯಿಂದ ನಾವ್ ಇದಕ್ ವಿರೋಧ ಮಾಡ್ತೇವಿ. ವಿರೋಧ ಮಾಡಿ ಇದೊಂದು ಅವ್ರ ಮೈನಾರಿಟೀಸ್ ಅವ್ರ ಅವ್ರದ್ದು ಒಂದು ರೈಟ್ಸ್ ಅನ್ನು ಅವ್ರು ಕಸ್ಕೊಂಡು ಅವ್ರಿಗೆ ಒಂದು ಪಾಲಿಟಿಕಲ್ ಮೋಟಿವ್ ಇಟ್ಕೊಂಡು ಇದೊಂದು ಬಿಲ್ ಪಾಸ್ ಮಾಡ್ಯಾರ. ಸೊ ಇದಕ್ ನಾವು ನಮ್ದ ರಾಹುಲ್ ಗಾಂಧಿ ಅವ್ರ ಅವ್ರದ್ದು ಅವ್ರದ್ದು ಮಾರ್ಗದರ್ಶನದಲ್ಲಿ ನಾವು ಮುಂದೆ ಹೋಗಿ ಇದು ನಾವು ಈ ಸ್ಟ್ರೈಕ್ ಅನ್ನು ಮಾಡಿ ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಮುಸ್ಲಿಂ ನಮ್ಮ ಫ್ರೆಂಡ್ಸ್ ಮ್ಯಾತ ನಮ್ಮ ನಮ್ಮ ಅಣ್ಣ ತಮ್ಮಂದರ ಮೇಲೆ ಇವ್ರ ಒಂದು ರಾಂಗ್ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಾರ. ಅಲ್ಲಿ ಬಂದು ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಾರ. ಆ ಸ್ಟೇಟ್ಮೆಂಟ್ ಅನ್ನು ನಾವು ವಿರೋಧ ಮಾಡಿ ಅದರ ಸಂಬಂಧ ನಾವು ಇದೊಂದು ಕಂಪ್ಲೇಂಟ್ ಅನ್ನು ಮಾಡೇವಿ.